ವೇದಿಕೆ ಮೇಲೆ ಇರ್ತಕ್ಕಂಥ ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾನ್ಯ ಬಿ ರಾಚಯ್ಯನವರ ಅಭಿಮಾನಿಗಳೇ, ಮಾಧ್ಯಮದ ಗೆಳೆಯರೇ, ಈಗಾಗಲೇ ಊಟದ ಸಮಯ ಆಗ್ಬಿಟ್ಟದೆ. ಎರಡನೇ ಸಾರಿ ಊಟ ಮಾಡಿಸ್ತಕ್ಕಂಥ ಸಮಯ ಹಳ್ಳಿನಲ್ಲಿ. ಯಾಕಂದರೆ 11 ಗಂಟೆಗೆ 10:30ಗೆ ಊಟ ಮಾಡಿಬಿಡ್ತಿದ್ರು ಹಳ್ಳಿನಲ್ಲಿ. ನಮ್ಮಪ್ಪ ಯಾವಾಗಲೂ ಕೂಡ 10 ಗಂಟೆಗೆ ಊಟ ಮಾಡೋದು, ಮತ್ತೆ 4 ಗಂಟೆಗೆ ಒಂದೊಂದು ಸಾರಿ ಊಟ ಮಾಡೋದು, 2 ಸಾರಿ ಊಟ ಮಾಡ್ತಿದ್ರು. ರಾತ್ರಿ 7:30 8 ಗಂಟೆಗೆ ಊಟ ಮಾಡೋದು, ಬೆಳಗ್ಗೆ ಏನು ತಿಂತಿರ್ಲಿಲ್ಲ. ಸೊ ಅದು ಪದ್ಧತಿ ಹಳ್ಳಿನಲ್ಲಿ. ಯಾಕಂತಂದರೆ ಹಳ್ಳಿಗಾಡಿನ ಜನರು ವ್ಯವಸಾಯದ ಮೇಲೆ ಅವಲಂಬನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಅವರು ಬೆಳಗ್ಗೆ ಹೋದರೆ ಜಮೀನುಗಳಿಗೆ, ಆಮೇಲೆ ಊಟ ತಗೊಂಡು ಹೋಗೋರು. ಆಮೇಲೆ ಊಟ ಮಾಡ್ಕೊಂಡು ಮತ್ತೆ 4 ಗಂಟೆ 5 ಗಂಟೆಗೆ ಮನೆಗೆ ಬರೋರು, ಮತ್ತೆ ಊಟ ಮಾಡೋರು. ರಾತ್ರಿ 7 ಗಂಟೆ 8 ಗಂಟೆಗೆ ಇನ್ನೊಂದು ಸಾರಿ ಊಟ ಮಾಡೋರು. ಹಾಗಾಗಿ ಈಗ ಬದಲಾವಣೆ ಆಗ್ಬಿಟ್ಟಿದೆ ಕಾಲ, ಹಳ್ಳಿಗಾಡಿನಲ್ಲಿ ಬದಲಾವಣೆ ಆಗ್ಬಿಟ್ಟಿದೆ. ಈಗ ಬೆಳಿಗ್ಗೆನೇ ಬ್ರೇಕ್ಫಾಸ್ಟ್ ಬೇಕು, ಆಮೇಲೆ ಇಲ್ವಾ ಬ್ರೇಕ್ಫಾಸ್ಟ್ ಮಾಡಲ್ವಾ? ಏಯ್ ಮಾಡ್ತಾ ಇದ್ದೀರಿ, ಸುಳ್ಳು ಹೇಳ್ಬೇಡಿ ನನಗೆ. ನಾವೆಲ್ಲ ಇಡ್ಲಿ ದೋಸೆ ತಿಂದೇ ಇರಲಿಲ್ಲ ಹುಡುಗರಾಗಿದ್ದಾಗ. ತಂಗಳು ಉಣ್ತಿದ್ದೋ. ತಂಗಳು ಅಂದರೆ ರಾತ್ರಿ ಹೊತ್ತು ಮಾಡಿದಂಥ ಜೋಳದ ಮುದ್ದೆ ಅಥವಾ ರಾಗಿ ಮುದ್ದೆ, ಅದನ್ನು ಮಜ್ಜಿಗೆನಲ್ಲಿ ಕಲಸ್ಕೊ ತಿಂತಿದ್ದು. ನಮಗೆ ದೋಸೆ, ಇಡ್ಲಿ, ಉಪ್ಪಿಟ್ಟು ಇವೆಲ್ಲ ಇರ್ತಿರ್ಲಿಲ್ಲ. ಬಹುಶಃ ರಾಚಯ್ಯನವರು ಹಂಗೆ ಬೆಳೆದವ್ರೆ ಅಂತ ಅನಿಸುತ್ತೆ. ಯಾಕಂದರೆ ಮೈಸೂರು ಜಿಲ್ಲೆಗೆ ಚಾಮರಾಜನಗರನೂ ಕೂಡ ಸೇರ್ಕೊಂಡಿತ್ತು ಆಗ, ಒಂದೇ ಜಿಲ್ಲೆ. ರಾಚಯ್ಯನವರು ಕರ್ನಾಟಕದ ರಾಜಕಾರಣಿಗಳಲ್ಲಿ ಒಬ್ಬ ಮುತ್ಸದ್ದಿ ರಾಜಕಾರಣಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ಮುತ್ಸದ್ದಿ ರಾಜಕಾರಣಿ.
ನನಗೆ ಅವರಿಗೆ ಸಂಪರ್ಕ ಬಂದದ್ದು, ಒಡನಾಟ ಬಂದದ್ದು ನಾನು 83ರಲ್ಲಿ ಪಕ್ಷೇತರನಾಗಿ ಶಾಸಕನಾದ ಮೇಲೆ. ಆಗ ರಾಚಯ್ಯನವರು ರಾಮಕೃಷ್ಣ ಹೆಗ್ಡೆಯವರ ಮಂತ್ರಿಮಂಡಲದಲ್ಲಿ ಶಿಕ್ಷಣ ಸಚಿವರಾಗಿದ್ದರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಕೂಡ ಆಗಿದ್ದರು. ಆಗ ನಾನು ಪಕ್ಷೇತರನಾಗಿ ಗೆದ್ದ ಮೇಲೆ ರಾಚಯ್ಯನವರು, ನಜೀರ್ ಸಾಬ್ರವರ ಪರಿಚಯ ಆಯಿತು. ಬಹುಶಃ ಕರ್ನಾಟಕದಲ್ಲಿ ರಾಮಕೃಷ್ಣ ಹೆಗ್ಡೆ ಅವರ ಮಂತ್ರಿಮಂಡಲದಲ್ಲಿ ಬಹಳ ಸ್ಟಾಲ್ವಾರ್ಟ್ ಮಂತ್ರಿಗಳಿದ್ದರು. ಎಲ್ಲ ಸ್ಟಾಲ್ವಾರ್ಟ್ಗಳು, ರಾಚಯ್ಯನವರು, ನಜೀರ್ ಸಾಬ್ರು, ಜಾಲಪ್ಪನವರು, ಜೆ.ಎಚ್. ಪಟೇಲರು, ದೇವೇಗೌಡರು, ಬೊಮ್ಮಾಯಿ ಅವರು, ಎಲ್ಲ ಸ್ಟಾಲ್ವರ್ಟ್ಗಳೇ ಇದ್ದರು. ರಾಚಯ್ಯನವರ ಒಂದು ಗುಣ ಏನಪ್ಪ ಅಂತಂದ್ರೆ, ಯಾರು ಪ್ರತಿಭಾವಂತ ಯುವ ರಾಜಕಾರಣಿಗಳಿದ್ದಾರೆ ಅವರನ್ನ ಬೆಳೆಸ್ತಕ್ಕಂಥದ್ದು, ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತದೆ. ನಾನು ಆಗ್ತಾನೆ MLA ಆಗಿದ್ದೆ, ಪಕ್ಷೇತರನಾಗಿ MLA ಆಗಿದ್ದೆ. ರಾಚಯ್ಯನವರು ಒಡನಾಟ ಆದಮೇಲೆ ಒಮ್ಮೆ ಕರೆದ್ರು ನನಗೆ. ನಾನು ಯಾಕೆ ಕರೀತಾ ಇದ್ದಾರೆ ರಾಚಯ್ಯನವರು ಅಂತೇಳಿ ಹೋದೆ. ನನಗೆ ನಾನು ರಾಮಕೃಷ್ಣ ಹೆಗ್ಡೆಯವರು, ನಜೀರ್ ಸಾಬ್ರು ಮಾತಾಡಿದ್ದೀವಿ, ನಿನ್ನನ್ನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನನ್ನಾಗಿ ಮಾಡಬೇಕು ಅಂತ ಇದ್ದೀವಿ ಅಂತ ಹೇಳಿದ್ರು. ನಾನು ಹೇಳಿದೆ, ನಾನೇನು ಸಾಹಿತಿ ಅಲ್ಲ, ನಾನು ಕನ್ನಡ MAನೂ ಓದಿಲ್ಲ, ನಾನು ಮೂಲತಃ ವಕೀಲ, ಲಾ ಓದಿರೋದು ಮತ್ತು ಸೈನ್ಸ್ ಗ್ರಾಜ್ಯುಯೇಟ್ ನಾನು. ನನಗೆ ಬೇಡ, ಯಾರು ಸಾಹಿತಿಗಳಿದ್ರೆ ಮಾಡಿ ಅಂತ ಹೇಳಿದೆ. ಇಲ್ಲ ಇಲ್ಲ, ನೀನೇ ಆಗಬೇಕು, ಕನ್ನಡದ ಬಗ್ಗೆ ನಿನಗೆ ಕಳಕಳಿ ಇದೆ, ನಿನಗೆ ಭವಿಷ್ಯ ಇದೆ, ಬೇಡ ಅಂತ ಹೇಳಬೇಡ ಅಂತೇಳಿ ಹೇಳಿದ್ರು. ಅದಾದಮೇಲೆ ರಾಮಕೃಷ್ಣ ಹೆಗ್ಡೆಯವ್ರು ಕರೆದ್ರು. ರಾಮಕೃಷ್ಣ ಹೆಗ್ಡೆಯವ್ರು ಕರೆದ್ಬಿಟ್ಟು, ನಿನ್ನನ್ನು ಕಾವಲು ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ದೀವಿ, ರಾಚಯ್ಯನವರು ಮತ್ತು ನಜೀರ್ ಸಾಹೇಬರು ಶಿಫಾರಸ್ ಮಾಡಿದ್ರು, ನಿನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ ಅಂತ ಹೇಳಿದ್ರು. ನಾನು ಬೇಡ ಸಾರ್ ಅಂತಂದ್ರೂ ರಾಮಕೃಷ್ಣ ಹೆಗ್ಡೆ ಅವರು ಘೋಷಣೆ ಮಾಡೇ ಬಿಟ್ರು, ನನಗೆ ಕಾವಲು ಸಮಿತಿ, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ. ನಾನು ಏನು ಇದನ್ನು ಅನ್ಕಂಡೇ ಇರಲಿಲ್ಲ. ಮತ್ತು ನನಗೆ ಯಾವತ್ತೂ ಕೂಡ ಅಧಿಕಾರ ಬೇಕು ಅಂತೇಳಿ ರಾಚಯ್ಯನವ್ರನ್ನಾಗಲಿ, ರಾಮಕೃಷ್ಣ ಹೆಗ್ಡೆ ಅವರನ್ನಾಗಲಿ, ನಜೀರ್ ಸಾಹೇಬ್ರಾಗಲಿ ಕೇಳಿರಲಿಲ್ಲ. ಆಯಿತು, ಅನೌನ್ಸ್ ಮಾಡಿದ್ದೀರಿ, ನಾನು ಬೇಡ ಅಂತ ಹೇಳಲ್ಲ, ಒಪ್ಕೊಂಡೆ. ಒಂದು ವರ್ಷ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದೆ. ಆಮೇಲೆ ಆಗಸ್ಟ್ ತಿಂಗಳಲ್ಲಿ ಒಂದು ಸಾರಿ ರಾಚಯ್ಯನವ್ರ ಮನೆಗೆ ಹೋಗಿದ್ದೆ ನಾನು. ಅಷ್ಟೊತ್ತಿಗೆ ಈ ಅಜೀಜ್ ಶೇಟ್ ಮತ್ತು ದೇವರಾಜ ಅರಸು ಅವರ ಮಗಳು, ಅವಳ ಹೆಸರೇನು, ಮೊದಲನೇ ಮಗಳು ಚಂದ್ರಪ್ರಭಾ ಅವರು ರಾಜೀನಾಮೆ ಕೊಟ್ಬಿಟ್ರು. ಆಗ ಶಾಂತಮೂರ್ತಿನೂ ಇಂಡಿಪೆಂಡೆಂಟಾಗಿ ಗೆದ್ದಿದ್ರು, ನಾನು ಇಂಡಿಪೆಂಡೆಂಟಾಗಿ ಗೆದ್ದಿದ್ದೆ ಮೈಸೂರು ಜಿಲ್ಲೆಯಿಂದ. ಶಾಂತಮೂರ್ತಿ ಅವರು ಮಾಡಬೇಕಾ, ನನ್ನನ್ನು ಮಾಡಬೇಕಾ ಅಂತ ಚರ್ಚೆ ಪ್ರಾರಂಭ ಆಯಿತು. ಆಗ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಸಿದ್ದರಾಮಯ್ಯನ ಮಾಡೋಣ ಅಂತೇಳಿ ರಾಚಯ್ಯನವರು, ನಜೀರ್ ಸಾಹೇಬರು ಶಿಫಾರಸು ಮಾಡಿದ್ರು. ಹಾಗಾಗಿ ನಾನು ರಾಚಯ್ಯನವರ ಪ್ರಯತ್ನದಿಂದ ನಾನು ಮೊದಲನೇ ಬಾರಿಗೆ ಆಗಸ್ಟ್ ತಿಂಗಳಲ್ಲಿ ಮಂತ್ರಿಯಾದೆ. ಈಗಾಗಲೇ 40 ವರ್ಷ ಆಗೋಯ್ತು ನಾನು ಮಂತ್ರಿಯಾಗಿ. ಆಗಸ್ಟ್ 17ನೇ ತಾರೀಕು ಮಂತ್ರಿ ಆದದ್ದು ನಾನು, ಆಗಸ್ಟ್ 17ನೇ ತಾರೀಕು. ಇನ್ನು ಇವತ್ತೆಷ್ಟು 10ನೇ ತಾರೀಕಲ್ಲ, ಇನ್ನೊಂದು ವಾರ ಆದರೆ 40 ವರ್ಷ ಆಗ್ಬಿಡ್ತದೆ ನಾನು ಮಂತ್ರಿಯಾಗಿ. ಇವತ್ತು ನಾನು ಮಂತ್ರಿ ಆಗಲಿಕ್ಕೆ, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಲಿಕ್ಕೆ ರಾಚಯ್ಯನವರು ಕಾರಣ ಅಂತಕ್ಕಂಥದ್ದನ್ನು ನಾನು ಇವತ್ತು ಜ್ಞಾಪಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ರಾಚಯ್ಯನವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ನಾನು ಅಂದು ಮಂತ್ರಿ ಆಗದೆ ಹೋಗಿದ್ರೆ ಬಹುಶಃ ಇಷ್ಟೊಂದು ಎತ್ತರಿಕೆ ಮುಖ್ಯಮಂತ್ರಿ, ಕರ್ನಾಟಕದ 2 ಬಾರಿ ಕರ್ನಾಟಕದ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕೆ ಕೆಲವ್ರಿಗೆ ಹೊಟ್ಟೆ ಉರಿ.
ಕೆಲವರಿಗೆ ಹೊಟ್ಟೆ ಉರಿ, ಸಿದ್ದರಾಮಯ್ಯ ನಮ್ಮ ಮುಂದಿನ ಹುಡುಗ 2 ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲಪ್ಪ ಅಂತ ಹೊಟ್ಟೆ ಉರಿ. ರಾಚಯ್ಯನವ್ರು ಗುರುತಿಸಿದ್ದು, ನಿನ್ನನ್ನು ಗುರುತಿಸಿದ್ರು, ಬಿ ನಿಂಗಯ್ಯ, ಮಹದೇವಪ್ಪನೂ ಗುರುತಿಸಿದ್ರು. ಅವನಿಗೆ 85ನೇ ವಿಧಾನಸಭೆಗೆ ಟಿಕೆಟ್ ಕೊಟ್ಟವರೇ ರಾಚಯ್ಯನವರು. ನಾನು ರಾಚಯ್ಯನವರು ವಾಸು ಅಂತ ಟಿ ನರಸೀಪುರದಲ್ಲಿ ಶಾಸಕರಾಗಿದ್ದರು. ನಾವು ರಾಚಯ್ಯನವರು 84ರ ಲೋಕಸಭಾ ಚುನಾವಣೆ, ಆಗ ಇಬ್ಬರು ಪ್ರಚಾರ ಮಾಡ್ತಾ ಇದ್ದೋ ಒಟ್ಟಿಗೆ, ರಾಚಯ್ಯನವರು ನಾನು ಇಬ್ಬರು ಪ್ರಚಾರ ಮಾಡ್ತಾ ಇದ್ದ. ಆಗ ಇವನು ಇದ್ದಕ್ಕಿದ್ದಲ್ಲೇ ಒಂದು ಹಳ್ಳಿನಲ್ಲಿ ಕಾಣಿಸ್ಕೊಬಿಟ್ಟ ಮಹದೇವಪ್ಪ, ಹೊಸ ಶೋಧ. ಇವನ್ನ ಪಾರ್ಟಿಗೆ ಸೇರ್ಕೊಂಡಾಗ ರಾಚಯ್ಯನವರು ಆ ಲೋಕಸಭಾ ಚುನಾವಣೆಯಲ್ಲಿ ಇವನ ಕೈಲಿ ಭಾಷಣ ಮಾಡಿಸಿದ್ರು. ಇವನು ಆಗ ಮೆಡಿಕಲ್ ಕಾಲೇಜು ಕಂಪ್ಲೀಟ್ ಆಗಿತ್ತಲ್ಲ, ಕೋರ್ಸ್ ಕಂಪ್ಲೀಟ್ ಆಗಿತ್ತು, ಫೇಲ್ ಆಗಿಬಿಟ್ಟಿದ್ದ. ಏನೋ ಫೇಲ್ ಆಗಿದ್ನ ಏನೋ ಗೊತ್ತಿಲ್ಲ, ಅಂತೂ ಪಾಸ್ ಆಗಿರಲಿಲ್ಲ, ಪಾಸ್ ಮಾಡಿರಲಿಲ್ಲ MBBSನ. ಆಗ ಇವನು ಬಂದಿದ್ದ. ಆಮೇಲೆ ರಾಚಯ್ಯನವರು ಹೇಳಿದ್ರು, ಇಲ್ಲ ವಾಸು ಸರಿ ಇಲ್ಲ, ಮಹದೇವಪ್ಪನಿಗೆ ಟಿಕೆಟ್ ಕೊಡೋಣ ಅಂತೇಳಿ ಟಿಕೆಟ್ ಕೊಟ್ಬಿಟ್ರು. ಗೆದ್ದು ಬಿಟ್ಟ, ಟಿ ನರಸೀಪುರದಿಂದ ಗೆದ್ದಿದ್ದ. ಸೊ ಹಂಗಾಗಿ ನೋಡಿ, ನಾವಿಬ್ಬರು ಪ್ರಾಡಕ್ಟ್ಗಳಿದ್ದೀವಲ್ಲ, ನಾವಿರು ರಾಚಯ್ಯನವರ ಪ್ರಾಡಕ್ಟ್ಗಳು. ಆಮೇಲೆ ಸೋಮಶೇಖರ್ಗೂ ಅವರೇ ಟಿಕೆಟ್ ಕೊಟ್ಟವರು, ಬಿ ಸೋಮಶೇಖರ್ ಅಂತ ಮಳವಳ್ಳಿ, ಮಳವಳ್ಳಿ ಸೋಮಶೇಖರ್. ನಿಂಗೈನೇನೋ ಹಳೆಯಾದ ಬಿಡಪ್ಪ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ರಾಚಯ್ಯನವ್ರಿಗೆ ಯಾರು ಪ್ರತಿಭಾವಂತರಿದ್ದಾರೆ, ಯಾರಿಗೆ ಭವಿಷ್ಯದಲ್ಲಿ ಬೆಳೀತಕ್ಕಂಥ ಲಕ್ಷಣಗಳಿದ್ದಾವೆ, ಅದನ್ನು ಗುರ್ತು ಹಚ್ಚತಕ್ಕಂಥ ಒಂದು ಶಕ್ತಿ ಇತ್ತು ಅವ್ರಿಗೆ. ಆಮೇಲೆ ಅವರು ರಾಚಯ್ಯನವರು ಇದ್ದಾರಲ್ಲ, ಬಹುಶಃ ಕರ್ನಾಟಕ ರಾಜ್ಯದ ಎಲ್ಲ ಮೇಜರ್ ಇಲಾಖೆ ಪೋರ್ಟ್ಫೋಲಿಯೋಗಳನ್ನು ಹ್ಯಾಂಡಲ್ ಮಾಡಿರ್ತಕ್ಕಂಥವ್ರು. ಎಲ್ಲ health department, education department, forest department, agriculture department, ಕಂದಾಯ ಇಲಾಖೆ, ಹೋಮ್, ಇನ್ಯಾವ ಉಳಿದಿದ್ದವು ಮೇಜರ್ ಇಲಾಖೆಗಳು? ಎಲ್ಲ ಮೇಜರ್ ಇಲಾಖೆಗಳನ್ನು ಕೂಡ ಹ್ಯಾಂಡಲ್ ಮಾಡಿದ್ದಾರೆ ರಾಚಯ್ಯನವರು. ರಾಚಯ್ಯನವರು ಹೆಚ್ಚು ಮಾತಾಡ್ತಿರ್ಲಿಲ್ಲ, ಆದರೆ ಯಾವಾಗಲೂ ಕೂಡ ಬಡವರ ಪರವಾಗಿರ್ತಿದ್ರು, ಯಾವಾಗಲೂ ಕೂಡ ದಲಿತರ ಪರವಾಗಿರ್ತಿದ್ರು, ಯಾರ್ಯಾರು ಶೋಷಿತರ ಪರವಾಗಿ ಯಾವಾಗಲೂ ಕೂಡ ಇರೋರು. ಅವರು ಅವರ ಬರವಣಿಗೆ ಮೂಲಕ, ಅವ್ರು ತೆಗೆದುಕೊಳ್ತಕ್ಕಂಥ ತೀರ್ಮಾನಗಳ ಮೂಲಕ, ನಿರ್ಣಯಗಳ ಮೂಲಕ ಬಡವರ ಪರವಾಗಿ ಯಾವತ್ತೂ ಕೂಡ ತಗೊಳ್ಳೋರು ನಿರ್ಣಯಗಳು. ಆಮೇಲೆ ನಮ್ಮ ಜೊತೆಲೆಲ್ಲ ಚರ್ಚೆ ಮಾಡೋರು, ಈ ವ್ಯವಸ್ಥೆ ಬದಲಾವಣೆ ಆಗಬೇಕು ಅಂತ. ನಮ್ಮ ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಇದ್ರ ಬದಲಾವಣೆ ಆಗಬೇಕು. ಬಡವರು ಶ್ರೀಮಂತರು ಇದಾರಲ್ಲ, ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಇದಾರಲ್ಲ, ಈ ಅಸಮಾನತೆ ಇದೆಯಲ್ಲ, ಈ ಅಸಮಾನತೆ ಬದಲಾವಣೆ ಆಗಬೇಕು ಅಂತೇಳಿ ಚರ್ಚೆ ಮಾಡೋಣ. ನನಗೆ ಯಾವಾಗಲೂ ಹೇಳೋರು, ನಾನು ರಾಚಯ್ಯನವರ ಆಫೀಸ್ಗೆ ಹೋಗಿ ಕೂತ್ಕೊಳ್ಳುವೆ, ಸುಮ್ಮನೆ ಕೂತ್ಕೊಳ್ಳುವೆ. ಅವ್ರು ಕೆಲಸ ಮಾಡ್ತಾಯಿದ್ರು ಅಥವಾ ಅವ್ರ ಮನೆ ಆಫೀಸ್ನಲ್ಲಿ ಕೆಲಸ. ಯಾವಾಗಲೂ ಕೂಡ ಟೈಮ್ ಸರಿಯಾಗಿ ರೆಡಿ ಆಯ್ತಿದ್ರು, ಟೈಮ್ ಸರಿಯಾಗಿ ಆಫೀಸ್ನಲ್ಲಿ ಕೂತ್ಕೊತಿದ್ರು. ಎಲ್ಲ ಜನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು, ಕಷ್ಟ ಸುಖಗಳನ್ನು ಕೇಳ್ತಾ ಇದ್ರು, ಆ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ನನಗೆ ಹೇಳೋರು, ನೋಡಪ್ಪ, ನೀನು ಯಾವಾಗಲೂ ಬಡವರ ಪರವಾಗಿರ್ಬೇಕು, ನೀನು ಶೋಷಿತರ ಪರವಾಗಿರ್ಬೇಕು, ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೋಸ್ಕರ ಪ್ರಯತ್ನವನ್ನು ಮಾಡಬೇಕು, ಯಾವಾಗಲೂ ಹೇಳೋರು. ನಾನು ಅವರು ಹೇಳ್ದಂಥ ಬುದ್ಧಿವಾದ ಏನು ಹೇಳಿದ್ರು ಅದರಂತೆ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದೆ. ಸೊ ಅದಾದಮೇಲೆ ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆದೆ, ಆಮೇಲೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದೆ, ಆಮೇಲೆ ಹಣಕಾಸಿನ ಮಂತ್ರಿ ಆದೆ, ಆಮೇಲೆ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದೆ. ಆಮೇಲೆ ರಾಚಯ್ಯನವರು ಅಧ್ಯಕ್ಷರಾಗಿದ್ದರು, ಜನತಾ ದಳನ ಜನತಾ ಪಾರ್ಟಿನ ಅಧ್ಯಕ್ಷರಾಗಿದ್ದರು. ನನ್ನನ್ನು ಸೆಕ್ರೆಟರಿ ಜನರಲ್ ಮಾಡ್ಕೊಂಡಿದ್ರು. ನಾನು ರಾಚಯ್ಯನವರು ಅಧ್ಯಕ್ಷರಾದಾಗ ಸೆಕ್ರೆಟರಿ ಜನರಲ್, JH Patel ಅಧ್ಯಕ್ಷರಾದಾಗ ಸೆಕ್ರೆಟರಿ ಜನರಲ್, ದೇವೇಗೌಡ ಅಧ್ಯಕ್ಷರಾದಾಗ ಸೆಕ್ರೆಟರಿ ಜನರಲ್.
ನೀನು youth president, B B Ningaiah youth president. So ಇವರೆಲ್ಲರ ಕೈ ಕೆಳಗಡೆ ನಾನು ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದೆ. ಹಾಗಾಗಿ ನಾವು ಮತ್ತೆ 94ರಲ್ಲಿ ಮಂತ್ರಿ ಆದರು. ರಾಚಯ್ಯನವರು ಬಹುಶಃ 89ನಲ್ಲಿ ರಾಜ್ಯಪಾಲರಾಗಿದ್ದರು. ಇವರು VP ಸಿಂಗ್ರವರು ಪ್ರಧಾನಮಂತ್ರಿಯಾಗಿದ್ದಾಗ ಜಾರ್ಜ್ ಫರ್ನಾಂಡಿಸ್ ಹೋರಾಟಗಾರರು, ಸಮಾಜವಾದಿ ನಾಯಕರು, ಅವರು ನನಗೆ ಹೇಳಿದ್ರು ರಾಚಯ್ಯನವ್ರನ್ನ ರಾಜ್ಯಪಾಲರನ್ನಾಗಿ ಮಾಡ್ತೀವಿ ಅಂತ. ನಾನು ಜಾರ್ಜ್ ಫರ್ನಾಂಡಿಸ್ ಭಾಳ ಚೆನ್ನಾಗಿದ್ದು, ರಾಚಯ್ಯನವ್ರ ಜೊತೆಲೂ ಚೆನ್ನಾಗಿದ್ದೆ. ಸೊ ಹಂಗಾಗಿ ಜಾರ್ಜ್ ಫರ್ನಾಂಡಿಸ್ ಅವರು ಹೇಳಿದ್ರು, ನಿಮ್ಮ ಜಿಲ್ಲೆಯವರನ್ನು ರಾಚಯ್ಯನವರನ್ನು ರಾಜ್ಯಪಾಲರನ್ನಾಗಿ ಮಾಡ್ತಾ ಇದ್ದೀವಿ ಅಂತ. ರಾಜ್ಯಪಾಲರಾದರು. ನಾನು ಅವರು ರಾಜ್ಯಪಾಲರಾಗಿರುವಾಗ ನನಗೊಂದು ಸಾರಿ ಬಾರಯ್ಯ ಇಲ್ಲಿಗೆ ಅಂತ ಹೇಳಿದ್ರು. ಅವರು ಹಿಮಾಚಲ್ ಪ್ರದೇಶ ರಾಜ್ಯಪಾಲರಾಗಿದ್ದರು. ಅಲ್ಲಿ ಹೋಗಿ 3 ದಿನ ಅವ್ರ ಮನೇಲಿ ಉಳ್ಕೊಂಡಿದ್ದೆ ರಾಜಭವನದಲ್ಲಿ. ಆಗ ಚಳಿಗಾಲ ಬೇರೆ, ಏನೆಲ್ಲ ಹೀಟ್ರೆಲ್ಲ ಹಾಕಿ ನಮಗೆಲ್ಲ ಒಳ್ಳೆಯ ಊಟ ಎಲ್ಲ ಹಾಕಿ ರಾಚಯ್ಯನವರು ಚೆನ್ನಾಗಿ ನೋಡ್ಕೊಂಡಿದ್ರು. ಆಮೇಲೆ ಕೇರಳಕ್ಕೆ ಹೋಗೋಕ್ಕಾಗಲಿಲ್ಲ ನನಗೆ. ಆಮೇಲೆ ಗೋವಾದಲ್ಲೂ ಕೂಡ ಇನ್ಚಾರ್ಜು ಗವರ್ನರ್ ಆಗಿದ್ದರು. ಒಟ್ಟಾರೆಯಾಗಿ ಈ ರಾಜ್ಯದಲ್ಲಿ ಇವತ್ತೇನಾದರೂ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಅವರು ಪ್ರಯತ್ನ ಮಾಡೋದ್ರಲ್ಲಿ ಒಬ್ಬರು ಬಸವಲಿಂಗಪ್ಪನವರು, ಇವರು ಮಲ್ಲಿಕಾರ್ಜುನ ಸ್ವಾಮಿ, ಇವರೆಲ್ಲರೂ ಕೂಡ ಎನ್ Rachaiah, ಇವರೆಲ್ಲರೂ ಕೂಡ ಬದಲಾವಣೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದ್ರು. ಆದರೆ ಎಷ್ಟು ಮಾತಾಡ್ತಕ್ಕಂಥದ್ದು ಹೋಗ್ತಿಲ್ಲ, ಆದರೆ ಕೆಲಸದಲ್ಲಿ ಮಾತ್ರ ಬಡವ್ರ ಪರವಾಗಿ ಇರ್ತಿದ್ರು. ಅವ್ರ ಪೆನ್ನು ಯಾವಾಗಲೂ ಬಡವ್ರಿಗೆ ಪರವಾಗಿ ಬರೀತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಅಂಥವರು ರಾಚಯ್ಯನವರು. ಅವ್ರನ್ನ ನೆನ್ಕೊಳ್ಳೋದಿದೆಯಲ್ಲ, ಅವ್ರು ಸ್ಮರಿಸ್ಕೊಳ್ಳೋದಿದೆಯಲ್ಲ, ಬಟ್ ರಾಜಕೀಯದಲ್ಲಿ ಬಹಳ ಅಪರೂಪವಾದಂಥ ವ್ಯಕ್ತಿ ಅವರು. ಅದಕ್ಕೆ ನಾನು ಮುತ್ಸದ್ದಿ ಅಂತ ಕರೀದೆ. ಮುತ್ಸದ್ದಿ ರಾಜಕಾರಣ ಮಾಡ್ತಾಯಿದ್ರು. ಅವರು ದೂರದೃಷ್ಟಿ ಇಟ್ಕೊಂಡು ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅಂತ ಕನಸನ್ನು ಕಂಡಿದ್ದಂಥವ್ರು.
ಅದಕ್ಕೆ ನಾನು ಹಣಕಾಸಿನ ಮಂತ್ರಿಯಾಗಿರುವಾಗ ರಾಚಯ್ಯನವರು ಸ್ಮಾರಕ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಇವ್ರದ್ದು, ಬಸವಲಿಂಗಪ್ಪಂದು, ಮಲ್ಲಿಕಾರ್ಜುನ ಸ್ವಾಮಿದು ಸ್ಮಾರಕಗಳನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ, ಆಗ ನಾನೇ ಗುದ್ಲಿ ಪೂಜೆ ಮಾಡಿದ್ದು ಈ ಸ್ಮಾರಕಕ್ಕೆ. ಅಲ್ಲ, ಮಳೆ ಬಂದ್ಬಿಡ್ತು ಅವತ್ತು ಕೂಡ. ಅವತ್ತು ಮಳೆ, ಭಾಷಣ ಮಾಡೋಕ್ಕಾಗಲಿಲ್ಲ. ನನಗೆ ಭಾಳ ಸಂತೋಷ ಆಗ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಇವತ್ತು ನಾನೇ ಈ ಸ್ಮಾರಕವನ್ನು ಉದ್ಘಾಟನೆ ಮಾಡ್ತಾ ಇದ್ದೇನೆ. ನಾನು ಅದಕ್ಕೆ ಜಯಣ್ಣ MLA ಆಗಿದ್ದರು ಕೊಳ್ಳೇಗಾಲಕ್ಕೆ. ಜಯಣ್ಣ ನನಗೆ ಭಾಳ ಆಪ್ತ, ನನಗೆ ಭಾಳ ಆಪ್ತ. ಆದರೆ ಜಯಣ್ಣ ಆರೋಗ್ಯ ಸರಿ ಇಲ್ಲ ಅಂತಂದ್ಬಿಟ್ಟು ಕೃಷ್ಣಮೂರ್ತಿ ಕರ್ಕೊಬಂದು ಟಿಕೆಟ್ ಕೊಟ್ಟದು. ರಾಚಯ್ಯನವರು ಕೂಡ ತೀರ್ಸಣಪ್ಪ ಏನಾದ್ರು ಮಾಡಿ ಒಂದಷ್ಟು ಅಂತ ಹೇಳಿ ಕೃಷ್ಣಮೂರ್ತಿ ಕರ್ಕೊಬಂದು ಕೊಟ್ಟದು. ಪಾಪ ಎರಡನೇ ಸಾರಿ, ಮೊದಲನೇ ಸಾರಿ ಗೆಲ್ಲಕ್ಕಾಗಲಿಲ್ಲ, ಎರಡನೇ ಸಾರಿ ಗೆದ್ದಿದ್ದಾರೆ ಕೃಷ್ಣಮೂರ್ತಿ. ದೊಡ್ಡ ಅಂತರದಿಂದ ನೀವೆಲ್ಲ ಗೆಲ್ಲಿಸಿದ್ದೀರಿ. ನಾನೇನಪ್ಪ ಅಂತಂದರೆ ಕೃಷ್ಣಮೂರ್ತಿಗೆ ಹೇಳೋದು, ರಾಚಯ್ಯನವರು ನಡೆದಂಥ ದಾರಿನಲ್ಲೇ ನಡೆಯಪ್ಪ. ರಾಚಯ್ಯನವರು ಯಾರನ್ನು ಕೂಡ ದ್ವೇಷಿಸ್ತಿರ್ಲಿಲ್ಲ, ಎಲ್ಲರನ್ನೂ ಪ್ರೀತಿಸ್ತಾ ಇದ್ರು, ಎಲ್ಲರನ್ನೂ ಗೌರವಿಸ್ತಿದ್ರು. ಒಂದ್ಸಾರಿ ರಾಮಕೃಷ್ಣ ಹೆಗ್ಡೆಯವರು ಬಗ್ಗೆ ಲೆಜಿಸ್ಲೇಟರ್ ಪಾರ್ಟಿ ಮೀಟಿಂಗು ಮಾತಾಡ್ತಾ ಇದ್ರು. ರಾಚಯ್ಯನವರು ಎದ್ಕೊಂಡು ರಾಮಕೃಷ್ಣ ಹೆಗ್ಡೆಯವರಿಗೆ, ನೀವು ಭಾಳ ಚತುರರು ಹೆಗ್ಡೆಯವರೇ, ನೀವು ಭಾಳ ಬುದ್ಧಿವಂತರು ಅಂತ ಹೇಳ್ತಾ ಇದ್ರು. JH ಪಟೇಲರು ಆಗ ವಿದ್ಯುತ್ ಮಂತ್ರಿಯಾಗಿದ್ದರು. ಅವರು ರಾಚಯ್ಯನವರೇ ಸ್ವಲ್ಪ ಕೂತ್ಕೊಳ್ಳಿ, ನಾವು ಒಂದೆರಡು ನಿಮಿಷ ಮಾತಾಡ್ತೀನಿ, ಒಂದು ನಿಮಿಷ ಅಂತ ಹೇಳಿದ್ರು. ನೋಡಪ್ಪ ರಾಚಯ್ಯನವರೇ, ನೀವು ಹೇಳೋದೆಲ್ಲ ಕರೆಕ್ಟು, ಅವರು ಬುದ್ಧಿವಂತರೇ, ಚತುರರು ಇದ್ದಾರೆ ರಾಮಕೃಷ್ಣ ಹೆಗ್ಡೆಯವರು. ಆದರೆ ಯಾಕೆ ಅವರು ಬುದ್ಧಿವಂತರು ಚತುರಿದ್ದಾರೆ ಅಂತಂದರೆ, ಅವ್ರಿಗೆ 5000 ವರ್ಷಗಳ ಇತಿಹಾಸ ಇದೆ, ನನಗೆ 800 ವರ್ಷಗಳ ಇತಿಹಾಸ ಇದೆ, ನಿನಗೆ ಸಂವಿಧಾನ ಬಂದ ಮೇಲೆ ಇತಿಹಾಸ ಪ್ರಾರಂಭ ಆಗಿರೋದು ನಿನಗೆ ಅಂತಂದು.
ಗೊತ್ತಾಯ್ತಲ್ಲ ನಮಗೆ ನಿಮಗೆಲ್ಲ ಯಾವಾಗ ಶುರುವಾಗಿರೋದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚನೆ ಮಾಡಿಕೊಟ್ಟಂಥ ಸಂವಿಧಾನದ ಮೂಲಕ ಇವತ್ತು ನಾವೆಲ್ಲ ಶಾಸಕರಾಗಿರ್ತಕ್ಕಂಥದ್ದು, ಮಂತ್ರಿಗಳಾಗಿರ್ತಕ್ಕಂಥದ್ದು ನಮ್ಮ ಸಂವಿಧಾನದಿಂದ. ಅದಕ್ಕೋಸ್ಕರವಾಗಿ ಸ್ವಾತಂತ್ರ್ಯ ಬಂದ ಮೇಲೆ ರಾಚಯ್ಯನವರು 52ನೇ ಇಸ್ವಿನಲ್ಲಿ ಪಕ್ಷೇತರಾಗಿ MLA ಆದರು. 52, 5 ದಶಕಗಳ ಕಾಲ, 5 ದಶಕಗಳ ಕಾಲ ಬಹಳ ದೀರ್ಘವಾದಂಥ ರಾಜಕಾರಣವನ್ನು ಕರ್ನಾಟಕದಲ್ಲಿ ಮಾಡಿದ್ರು. ಅವರಂಥ ಅವರ ಸ್ಮಾರಕವನ್ನು ಮಾಡಿರ್ತಕ್ಕಂಥದ್ದು ಬಹಳ ಸಮಂಜಸವಾಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂದರೆ ನಮಗಷ್ಟೇ ಅಲ್ಲ ಸ್ಫೂರ್ತಿ, ಮುಂದಿನ ಯುವ ಪೀಳಿಗೆಗೂ ಕೂಡ ಸ್ಫೂರ್ತಿ ಅವರೇನು. ರಾಚಯ್ಯನವರ ಬದುಕನ್ನು ಅರ್ಥ ಮಾಡ್ಕೊಂಡು ಅವರು ನಡೆದಂಥ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ನಾವು ಮಾಡಿದ್ರೆ
IAS, IPS study centre ಒಂದು ಸ್ಟಡಿ ಸೆಂಟರ್ ಮಾಡ್ಬೇಕು.
ಇವರು ಕೆ.ಆರ್. ಕೃಷ್ಣಮೂರ್ತಿಯವರು study centre IAS, IPS, IFS, all India services ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಇದ್ದಾರೆ. ಅದನ್ನು ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೀನಿ. ನಡಿ ರಾಚಯ್ಯನವರ ಹೆಸರಿನಲ್ಲಿ, ರಾಚಯ್ಯನವರ ಹೆಸರಿನಲ್ಲಿ.
ಒಳ್ಳೆ ಜಿಲ್ಲೆಯಲ್ಲಿ ನೀವು ಮಾಡ್ದಂಗೆ ಆಗ್ತದೆ. ಅದು ಮಾಡ್ಬಿಟ್ಟು ಎಲ್ಲಿ ಮಾಡ್ತಾರೋ ಮೈಸೂರಲ್ಲ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಅವ್ರ ಹೆಸರು ಒಂದು ಮಾಡಿದ್ರೆ.
ಆಯ್ತು, ಮಾಡೋಣ ಮಾಡೋಣ ನಡಿ ನಿಂಗಯ್ಯ. ಸೊ ರಾಚಯ್ಯನವರು ಬಹಳ ದೂರದೃಷ್ಟಿ ಇಟ್ಕೊಂಡು ಎಂಥ ಸಮಾಜ ನಿರ್ಮಾಣ ಆಗಬೇಕು ಅಂತೇಳಿ ಕನಸನ್ನು ಕಂಡಿದ್ದಂಥವ್ರು.